Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ನೀವು ವಾರಕ್ಕೊಮ್ಮೆಯಾದರೂ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್‌ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್‌ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇಂದು ಮೊಬೈಲ್ ಅಂದರೆ ಸ್ಮಾರ್ಟ್ಫೋನ್ ನಮ್ಮ ಜೀವನದ ಪ್ರಮುಖ ಭಾಗವಾಗಿದೆ. ಕೆಲಸದಿಂದ ಮನೋರಂಜನೆವರೆಗೆ ಎಲ್ಲದಕ್ಕೂ ನಮಗೆ ಮೊಬೈಲ್ ಬೇಕೇ ಬೇಕು. ಫೋನ್ ಸಹಾಯದಿಂದ ನಮ್ಮ ಅನೇಕ ಕೆಲಸಗಳನ್ನು ಮನೆಯಲ್ಲೇ ಕುಳಿತು ಮಾಡಿಬಿಡಬಹುದು. ಇದೇ ಟೈಮ್ನಲ್ಲಿ ಸ್ಮಾರ್ಟ್ಫೋನ್ಗಳ ಮೇಲೆ ಸೈಬರ್ ದಾಳಿಗಳು ಹೆಚ್ಚಾಗುತ್ತಿವೆ. ಈ ಬಗ್ಗೆ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಂಸ್ಥೆ ಅಂದರೆ ಎನ್ ಎಸ್ ಎ ವರದಿಯೊಂದು ಬಿಡುಗಡೆ ಮಾಡಿದೆ. ಈ ವರದಿಯಲ್ಲಿ ಮೊಬೈಲ್ ರಕ್ಷಣೆಗಾಗಿ ಕೆಲವು ಪ್ರಮುಖ ಟಿಪ್ಸ್ಗಳನ್ನು ನೀಡಿದೆ. ಈ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಗಣನೀಯವಾಗಿ ಹೆಚ್ಚುತ್ತಿದೆ. ವೈಯಕ್ತಿಕ ಕೆಲಸಗಳಿಂದ ಹಿಡಿದು ಬ್ಯಾಂಕಿಂಗ್ ಕೆಲಸಗಳವರೆಗೆ ಸ್ಮಾರ್ಟ್ಫೋನ್ಗಳನ್ನು ಅವಲಂಬಿಸಿದ್ದೇವೆ. ನಿಮ್ಮ ಮೊಬೈಲ್ನಲ್ಲಿ ವೈಯಕ್ತಿಕ ಡೇಟಾ ಕಳ್ಳತನ ಅಥವಾ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳ ಅನಧಿಕೃತ ಎಂಟ್ರಿ ಬಗ್ಗೆ ಅನುಮಾನಗಳಿದ್ದರೆ ನೀವು ರಾಷ್ಟ್ರೀಯ ಭದ್ರತಾ ಏಜೆನ್ಸಿಯ ಅಂದರೆ ಎನ್ ಎಸ್ ಎ ಸಲಹೆಯನ್ನು ಪಾಲಿಸುವುದು ಅವಶ್ಯಕವಾಗಿದೆ. ಹಾಗಿದ್ದರೆ ಎನ್ ಎಸ್ ಎ ವರದಿಯಲ್ಲಿ ಏನೆಲ್ಲ ಸಲಹೆಗಳಿವೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಾರಕ್ಕೊಮ್ಮೆ ಸ್ವಿಚ್ ಆಫ್ ಮಾಡಿ ರೀಸ್ಟಾರ್ಟ್ ಮಾಡಿ. ಅಂದರೆ ಎನ್ ಎಸ್ ಎ ವರದಿಯ ಪ್ರಕಾರ ವಾರಕ್ಕೊಮ್ಮೆಯಾದರೂ ನೀವು ಸ್ಮಾರ್ಟ್ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಮತ್ತೆ ಆನ್ ರೀಸ್ಟಾರ್ಟ್ ಮಾಡಬೇಕಾಗುತ್ತೆ. ಹೀಗೆ ಮಾಡುವುದರಿಂದ ಸೈಬರ್ ದಾಳಿಯಿಂದ ಪಾರಾಗಲು ಅವಕಾಶವಿದೆ. ಸೈಬರ್ ವಂಚಕರು ಮತ್ತು ಹ್ಯಾಕರ್ಗಳು ಸ್ಮಾರ್ಟ್ಫೋನ್ ಬಳಕೆದಾರರ ಮೇಲೆ ಹಲವಾರು ರೀತಿಯಲ್ಲಿ ದಾಳಿ ಮಾಡಲು ಪ್ರಯತ್ನಿಸುತ್ತಾರೆ. ಮಾಲ್ವೇರ್ ಅನ್ನು ಸ್ಥಾಪಿಸುವುದು ಸೇರಿದಂತೆ ಅವರು ಇತರ ರೀತಿಯಲ್ಲಿ ದಾಳಿ ಮಾಡಲು ಪ್ರಯತ್ನಿಸುತ್ತಾರೆ. ಹೀಗಾಗಿ ಎನ್ ಎಸ್ ಎ ಶಿಫಾರಸನ್ನು ಪಾಲಿಸುವುದು ಒಳ್ಳೆಯದು. ಫೋನ್ ಸಂರಕ್ಷಣೆಗೆ ಎನ್ ಎಸ್ ಎ ಮಾಡಿರುವ ಟಿಪ್ಸ್ಗಳು ಏನಂದ್ರೆ, ಕೀಪ್ ಸಾಫ್ಟ್ವೇರ್ ಅಪ್ಡೇಟೆಡ್. ಅಂದರೆ ಎನ್ ಎಸ್ ಎ ವರದಿಯ ಪ್ರಕಾರ ನೀವು ಮಾಡಬೇಕಾದ ಮೊದಲ ಕೆಲಸ ಸಾಫ್ಟ್ವೇರ್ ಅಪ್ಡೇಟ್. ನಿಮ್ಮ ಅಪ್ಲಿಕೇಶನ್ಗಳು ಮತ್ತು ಆಪರೇಟಿಂಗ್ ಸಿಸ್ಟಮ್ ಇತ್ತೀಚಿನ ಭದ್ರತಾ ಪ್ಯಾಚ್ಗಳನ್ನು ಅಂದರೆ ಸೆಕ್ಯುರಿಟಿ ಪ್ಯಾಚಸ್ ಹೊಂದಿದೆ ಎಂದು ಖಚಿತಪಡಿಸಿಕೊಳ್ಳುವುದು. ಆಗಾಗ್ಗೆ ಅಪ್ಡೇಟ್ ಮಾಡಬೇಕು. Next, use official app stores. ಅಂದರೆ ಅಧಿಕೃತ ಆ್ಯಪ್ ಸ್ಟೋರ್ಗಳನ್ನು ಮಾತ್ರ ಬಳಸಬೇಕು. ದುರುದ್ದೇಶಪೂರಿತ ಸಾಫ್ಟ್ವೇರ್ ಅನ್ನು ತಪ್ಪಿಸಲು ಆ್ಯಪಲ್ನ ಆ್ಯಪ್ ಸ್ಟೋರ್ ಅಥವಾ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಮಾತ್ರ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಬಿ ಕಾಷನ್ ವಿತ್ ಲಿಂಕ್ಸ್. ಅಂದರೆ ನಿಮ್ಮ ಮೊಬೈಲ್ಗೆ ಬರುವ ಲಿಂಕ್ಗಳ ಬಗ್ಗೆ ಎಚ್ಚರದಿಂದಿರಿ. ಇಮೇಲ್ಗಳು ಮತ್ತು ಟೆಕ್ಸ್ಟ್ ಮೆಸೇಜ್ಗಳಲ್ಲಿ ಬರುವ ಲಿಂಕ್ಗಳು ಅಥವಾ ಅಟ್ಯಾಚ್ಮೆಂಟ್ಸ್ ಮೇಲೆ ಕ್ಲಿಕ್ ಮಾಡುವುದನ್ನು ಕೂಡಲೇ ನಿಲ್ಲಿಸಿ. ಯಾಕಂದರೆ ಇವು ಮಾಲ್ವೇರ್ ಅನ್ನು ಹರಡಲು ಬಳಸುವ ಸಾಮಾನ್ಯ ಮಾರ್ಗವಾಗಿದೆ. ಅವಾಯ್ಡ್ ಪಬ್ಲಿಕ್ ವೈಫೈ. ಅಂದರೆ ಉಚಿತವಾಗಿ ಸಿಗುವ ಸಾರ್ವಜನಿಕ ವೈಫೈ ಬಳಸಬೇಡಿ. ಸಾರ್ವಜನಿಕ ನೆಟ್ವರ್ಕ್ಗಳು ಸೈಬರ್ ದಾಳಿಗೆ ಗುರಿಯಾಗುತ್ತವೆ. ಆದಾಗ್ಯೂ ನೀವು ವೈಫೈ ಬಳಸಬೇಕೆಂದರೆ ಸುರಕ್ಷಿತವಾಗಿ ವಿ ಪಿ ಎನ್ ಅನ್ನು ಬಳಸುವುದು ಸೂಕ್ತ.
ಡಿಸೇಬಲ್ ಬ್ಲೂಟೂತ್ ಅಂದರೆ ಯಾವಾಗಲೂ ಬ್ಲೂಟೂತ್ ಆನ್ನಲ್ಲಿ ಇಡಬೇಡಿ. ನಿಮ್ಮ ಮೊಬೈಲ್ಗೆ ಅನಧಿಕೃತ ವೈರಸ್ ಅಥವಾ ಮಾಲ್ವೇರ್ ಅಟ್ಯಾಕ್ ಮಾಡುವುದನ್ನು ತಡೆಯಲು ಬ್ಲೂಟೂತ್ ಅನ್ನು ಆಫ್ ಮಾಡಿ. ಸೆಕ್ಯೂರಿಟಿ your device ಅಂದರೆ ಮೊದಲು ನಿಮ್ಮ ಮೊಬೈಲನ್ನು ಸುರಕ್ಷಿತವಾಗಿಟ್ಟುಕೊಳ್ಳಿ. ಮೊಬೈಲ್ನಲ್ಲಿ ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನು ಬಳಸಿ, ಕನಿಷ್ಠ ಆರು ಅಂಕೆಗಳೊಂದಿಗೆ ಮತ್ತು ಹೆಚ್ಚು ಸೇಫ್ಟಿಗಾಗಿ ಬಯೋಮೆಟ್ರಿಕ್ ಫೀಚರ್ಗಳಾದ ಫೇಸ್ ಅಥವಾ ಬೆರಳಚ್ಚನ್ನು ಬಳಸುವುದು, ಅಂದರೆ ಫಿಂಗರ್ ಪ್ರಿಂಟ್ ಅನ್ನು ಬಳಕೆ ಮಾಡಿ. ಯೂಸ್ ಟ್ರಸ್ಟೆಡ್ ಆಕ್ಸೆಸರೀಸ್ ಅಂದರೆ ನಿಮಗೆ ವಿಶ್ವಾಸ ಎನಿಸಿದರೆ ಆಕ್ಸೆಸರೀಸ್ಗಳನ್ನು ಮಾತ್ರ ಬಳಸಬೇಕು. ಉದಾಹರಣೆಗೆ ಸ್ಮಾರ್ಟ್ಫೋನ್ ಕಂಪನಿಗಳು ಒದಗಿಸಿದ ಚಾರ್ಜರ್ಗಳನ್ನು ಮಾತ್ರ ಬಳಸಬೇಕು. ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಯು ಎಸ್ ಬಿ ಚಾರ್ಜರ್ ಸ್ಟೇಷನ್ಗಳಲ್ಲಿ ಚಾರ್ಜ್ ಮಾಡಬೇಡಿ. ಟರ್ನ್ ಆಫ್ ಲೊಕೇಶನ್ ಸರ್ವಿಸಸ್ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಲೊಕೇಶನ್ ಸರ್ವಿಸಸ್ ಆಫ್ ಮಾಡಬೇಕು. ನಿಮ್ಮ ಗೌಪ್ಯವನ್ನು ಲೊಕೇಶನ್ ಸರ್ವಿಸಸ್ ಸೇವೆಗಳು ನಿಷ್ಕ್ರಿಯಗೊಳಿಸಿ. ಪ್ರತಿದಿನ ಪ್ರತಿಕ್ಷಣ ಮೊಬೈಲ್ ಬಳಸುತ್ತಲೇ ಇರುವುದರಿಂದ ಸಾಕಷ್ಟು ಅಪಾಯಗಳು ಎದುರಾಗಬಹುದು. ಕೆಲವೊಮ್ಮೆ ನಿಮ್ಮ ಮೊಬೈಲ್ ಹ್ಯಾಂಗ್ ಆಗಬಹುದು. ಎನ್ ಎಸ್ ಎ ಸಲಹೆಗಳನ್ನು ಅನುಸರಿಸುವ ಮೂಲಕ ನಿಮ್ಮ ವೈಯಕ್ತಿಕ ಡೇಟಾಗಳನ್ನು ರಕ್ಷಿಸುವುದು ಮತ್ತು ಯಾವುದೇ ಭೀತಿ ಇಲ್ಲದೆ ಮೊಬೈಲನ್ನು ಬಳಸುವುದು. ಹೀಗಾಗಿ ವಾರಕ್ಕೊಮ್ಮೆಯಾದರೂ ಹೀಗೆ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಸುರಕ್ಷತೆಗೆ ಒಳ್ಳೆಯದು. ಈ ವಿಡಿಯೋವನ್ನು ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. Thank you.